Audio Jungle. Audio Jungle.
ವಿಶೇಷಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ನಮ್ಮ ವಿಶೇಷಚೇತನರ ನೌಕರಿ ಕುರಿತು ಒಂದು ಸುದ್ದಿ ಬರ್ತಾ ಇದೆ, ಅದು ರಾಜ್ಯ ಸರ್ಕಾರದಿಂದ. ಅದನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೈಪ್ ಬಟನನ್ನು ಪ್ರೆಸ್ ಮಾಡಿ ಪ್ರೋತ್ಸಾಹ ನೀಡಬೇಕು ಅಂತ ಹೇಳ್ಬಿಟ್ಟು ಕೋರ್ತಾ ಇದ್ದೀನಿ. ಮತ್ತು ಪ್ರತಿದಿನ ಎರಡು ಬಾರಿ ವಿಶೇಷ ಚೇತನ ವಾರ್ತೆಯನ್ನು ಬೆಳಗ್ಗೆ ಒಂದು ಸತಿ, ಸಂಜೆ ಒಂದು ಸತಿ ತಪ್ಪದೇ ವೀಕ್ಷಿಸಿ. ವಿಶೇಷ ಚೇತನ ನೌಕರರಿಗೆ ಬಡ್ತಿ ಭಾಗ್ಯ ಲಭಿಸಿದ್ದು, ಇದರಿಂದ ನೌಕರ ವಲಯದಲ್ಲಿ ಮಂದಹಾಸ ಮೂಡಿದೆ. ದೇವರು ವರ ಕೊಟ್ಟರು ಪೂಜಾರಿ ಕೊಡಲಿಲ್ಲ ಎನ್ನುವಂತೆ ವಿಶೇಷ ಚೇತನ ನೌಕರರಿಗೆ ಸೇವಾ ಜ್ಯೇಷ್ಠತೆ ಅನುಸರಿಸಿ ಶೇಕಡಾ ನಾಲ್ಕರಷ್ಟು ಬಡ್ತಿಯಲ್ಲಿ ಮೀಸಲು ನೀಡುವಂತೆ ಸುಪ್ರೀಂ ಕೋರ್ಟ್ ಎರಡು ಸಾವಿರದ ಹದಿನಾಲ್ಕರಲ್ಲಿ ಎಲ್ಲ ಸರ್ಕಾರಗಳಿಗೆ ಸೂಚನೆ ನೀಡಿತ್ತು. ಆದರೆ ರಾಜ್ಯ ಸರ್ಕಾರ ವಿಶೇಷ ಚೇತನ ನೌಕರರಿಗೆ ನೀಡಬೇಕಾಗಿದ್ದ ಬಡ್ತಿ ಮೀಸಲು ಆದೇಶ ಜಾರಿ ಮಾಡಿರಲಿಲ್ಲ. ನೌಕರರ ಒತ್ತಾಯಕ್ಕೆ ಮಣಿದ ಸರ್ಕಾರ ಕೊನೆಗೂ ಪ್ರೌಢಶಾಲಾ ಸಹ ಶಿಕ್ಷಕರಿಗೆ ಬಡ್ತಿ ಆದೇಶ ನೀಡಿದ್ದು ವಿಶೇಷ ಚೇತನ ನೌಕರರಲ್ಲಿ ಹರ್ಷ ವ್ಯಕ್ತವಾಗಿದೆ. ಸರ್ಕಾರದ ನಡೆ ಪ್ರಶ್ನಿಸಿ ಪ್ರಶ್ನೆ ಮಾಡಿದ ವಿಶೇಷ ಚೇತನ ನೌಕರರ ಸಂಘ ನ್ಯಾಯಾಲಯದಲ್ಲಿ ದಾವೆ ಹೂಡಿತ್ತು. ಕೊನೆಗೂ ನ್ಯಾಯಾಲಯದಲ್ಲಿ ವಿಶೇಷ ಚೇತನ ನೌಕರರಿಗೆ ಸೇವಾ ಜ್ಯೇಷ್ಠತೆ ಅನುಸರಿಸಿ ಶೇಕಡಾ ನಾಲ್ಕರಷ್ಟು ಬಡ್ತಿ ಮೀಸಲು ನೀಡುವಂತೆ ಈ ಹಿಂದೆ ಇದ್ದ ಬಸವರಾಜ ಬೊಮ್ಮಾಯಿ ಸರ್ಕಾರಕ್ಕೆ ಸೂಚಿಸಿತ್ತು. ಆದರೆ ಸರ್ಕಾರ ಕೋರ್ಟಿನಿಂದ ಛೀಮಾರಿ ತಪ್ಪಿಸಿಕೊಳ್ಳುವ ನಿಟ್ಟಿನಲ್ಲಿ ಕೊನೆಯ ಕ್ಯಾಬಿನೆಟ್ನಲ್ಲಿ ತರಾತುರಿಯಲ್ಲಿ ಎಲ್ಲ ರೀತಿಯ ಹುದ್ದೆಗಳಿಗೆ ಅನುಮೋದನೆ ನೀಡದೆ ಕೇವಲ ಸಿ ಮತ್ತು ಡಿ ಹುದ್ದೆಯಲ್ಲಿ ಕೆಲಸ ಮಾಡುವ ವಿಶೇಷ ಚೇತನ ನೌಕರರಿಗೆ ಬಡ್ತಿ ಮೀಸಲು ಆದೇಶ ಜಾರಿ ಮಾಡಿತ್ತು. ಇದರಿಂದ ಸರ್ಕಾರವು ವಿಶೇಷ ಚೇತನ ನೌಕರರಲ್ಲಿ ತಾರತಮ್ಯ ಉಂಟು ಮಾಡುವ ಕಾರ್ಯ ಮಾಡಿತ್ತು. ಪುನಃ ಅದನ್ನು ಪ್ರಶ್ನೆ ಮಾಡಿ ಎಲ್ಲ ವಿಶೇಷ ಚೇತನ ನೌಕರರಿಗೆ ಬಡ್ತಿ ಸೌಲಭ್ಯ ಸಿಗಬೇಕು ಎಂಬ ಉದ್ದೇಶದಿಂದ ಪುನಃ ಸರ್ಕಾರದ ವಿರುದ್ಧ ದಾವೆ ಹೂಡಿದಾಗ ಎಲ್ಲ ಹುದ್ದೆಗಳಲ್ಲಿ ಕೆಲಸ ಮಾಡುವ ವಿಶೇಷ ಚೇತನ ನೌಕರರಿಗೆ ಬಡ್ತಿಯಲ್ಲಿ ಶೇಕಡಾ ನಾಲ್ಕರಷ್ಟು ಮೀಸಲು ನೀಡುವಂತೆ ಸರ್ಕಾರಕ್ಕೆ ಕೋರ್ಟ್ ಆದೇಶ ಮಾಡಿತು. ಈ ಕುರಿತು ಈಗ ಸರ್ಕಾರ ಜಾರಿಗೊಳಿಸಿದೆ. ನೆನೆಗು ಬಿದ್ದ ಬಡ್ತಿ ಪ್ರಕ್ರಿಯೆ. ವಿಶೇಷ ಚೇತನ ನೌಕರರಿಗೆ ಬಡ್ತಿಯಲ್ಲಿ ಶೇಕಡಾ ನಾಲ್ಕರಷ್ಟು ಮೀಸಲು ನೀಡುವಂತೆ ನ್ಯಾಯಾಲಯ ಸರ್ಕಾರದ ಮುಖ್ಯ ಕಾರ್ಯದರ್ಶಿಗೆ ಆದೇಶ ಮಾಡಿದ ಬಳಿಕ ಈಗಾಗಲೇ ಅನೇಕ ಇಲಾಖೆಯಲ್ಲಿ ಬಡ್ತಿ ನೀಡುವ ಸಮಯದಲ್ಲಿ ವಿಶೇಷ ಚೇತನರಿಗೆ ಮೀಸಲು ನೀಡುವ ಬಗ್ಗೆ ಚರ್ಚೆ ನಡೆದಿತ್ತು. ಕಲಬುರಗಿ ವಿಭಾಗದಲ್ಲಿ ಕೆಲಸ ಮಾಡುವ ಪ್ರೌಢಶಾಲಾ ಶಿಕ್ಷಕರಿಗೆ ಬಡ್ತಿ ನೀಡುವ ಪ್ರಕ್ರಿಯೆ ಪ್ರಾರಂಭವಾಗಿದ್ದು, ವಿಶೇಷ ಚೇತನ ನೌಕರರಿಗೆ ಅವರ ಅಂಗವಿಕಲತೆಗೆ ಸಂಬಂಧಿಸಿದಂತೆ ದಾಖಲೆ ನೀಡುವಂತೆ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ ಕಲಬುರಗಿ ವಿಭಾಗದ ಆಯುಕ್ತರು ಮಾಹಿತಿ ಕೇಳಿದ್ದರಿಂದ ಹಲವು ವರ್ಷಗಳಿಂದ ನೆಗೆದು ಬಿದ್ದ ನೆನೆಗುದಿಗೆ ಬಿದ್ದ ಬಡ್ತಿ ನೀಡುವ ಪ್ರಕ್ರಿಯೆ ಪ್ರಾರಂಭವಾಗಿದೆ. ವಿಶೇಷ ಚೇತನ ನೌಕರರಿಗೆ ಶೇಕಡಾ ನಾಲ್ಕರಷ್ಟು ಬಡ್ತಿ ನೀಡುವ ಕುರಿತು ಪ್ರಕ್ರಿಯೆ ಆರಂಭವಾಗಿರುವುದು ಸಂತಸದ ಸಂತಸದ ಸಂಗತಿಯಾಗಿದೆ. ಎಲ್ಲ ಇಲಾಖೆಯಲ್ಲಿ ಬಡ್ತಿ ನೀಡುವ ಕೆಲಸವಾಗಲಿ, ಅಧಿಕಾರಿಗಳು ಇದರ ಬಗ್ಗೆ ಗಮನ ಹರಿಸಲಿ ಎಂದು ಬೀರಪ್ಪ ಅಂಡಗಿ, ರಾಜ್ಯಾಧ್ಯಕ್ಷ, ವಿಶೇಷ ಚೇತನ ನೌಕರರ ಸಂಘ ಇವರು ಆಗ್ರಹಿಸಿದ್ದಾರೆ. ವಿಶೇಷ ಚೇತನ ಸರ್ಕಾರಿ ನೌಕರರು ಸಂಘದ ಪರಿಶ್ರಮದಿಂದ ಬಹುದಿನದ ನೌಕರರ ಆಸೆ ಈಡೇರಿದೆ. ಇದರಿಂದ ನೌಕರರು ಬಡ್ತಿ ಹೊಂದಬಹುದು. ಈಗಾಗಲೇ ತುರ್ತಾಗಿ ದಾಖಲೆಗಳನ್ನು ನೀಡಲು ಆದೇಶದಲ್ಲಿ ತಿಳಿಸಲಾಗಿದ್ದು, ಆ ಪ್ರಕಾರ ದಾಖಲೆ ಸಲ್ಲಿಸಲಾಗುವುದು ಎಂದು ರಮೇಶ್ ಎಸ್ ಸಹ ಶಿಕ್ಷಕರು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ್ದಾರೆ. ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ಅಂತಿಮ ಜ್ಯೇಷ್ಠತಾ ಪಟ್ಟಿಗೆ ವಿಕಲಚೇತನ ನೌಕರರು ಮೂಲ ದಾಖಲೆಗಳನ್ನು ಸಲ್ಲಿಸಲು ಕಲಬುರಗಿಯ ಶಾಲಾ ಶಿಕ್ಷಣ ಇಲಾಖೆ ಅಪರ ಆಯುಕ್ತರು ಸೂಚನೆ ನೀಡಿದ್ದಾರೆ. ಅದರಂತೆ ಪ್ರೌಢಶಾಲಾ ಸಹ ಶಿಕ್ಷಕರು ಗ್ರೇಡ್ ಟು, ತತ್ಸಮಾನ ದೈಹಿಕ ಶಿಕ್ಷಣ ಶಿಕ್ಷಕರ ಗ್ರೇಡ್ ಒನ್, ಚಿತ್ರಕಲಾ ಶಿಕ್ಷಕರ ಗ್ರೇಡ್ ಒನ್ ವೃಂದದ ನೌಕರರು ತಾತ್ಕಾಲಿಕ ಜ್ಯೇಷ್ಠತಾ ಪಟ್ಟಿ ಪ್ರಕಟಿಸಲಾಗುತ್ತಿದ್ದು, ಬಳ್ಳಾರಿ, ಬೀದರ್, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯನಗರ, ಯಾದಗಿರಿ ಜಿಲ್ಲೆಯ ವಿಶೇಷ ಚೇತನ ನೌಕರರಿಂದ ಮೂಲ ದಾಖಲಾತಿಗಳನ್ನು ಸಂಗ್ರಹಿಸಲಾಗುತ್ತಿದೆ ಎಂದು ಹೇಳಲಾಗ್ತಾ ಇದೆ. ಏನೇ ಆಗಲಿ, ವಿಶೇಷ ಚೇತನ ನೌಕರರಿಗೆ ಬಡ್ತಿ ಭಾಗ್ಯ ಸಿಕ್ಕಿರುವುದು ಒಂದು ಸಂತಸದ ವಿಚಾರವಾಗಿದೆ. ಈ ಕುರಿತು ತಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೇ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ, ವಿಡಿಯೋವನ್ನು ಲೈಕ್ ಮಾಡಿ.